ಪ್ರಿಯ ವೀಕ್ಷಕರೇ, ಏನ್ರಿ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೆಗ್ಗೆರೆ ಗ್ರಾಮದಲ್ಲಿದ್ದೀವಿ. ನಾಗಸಾಧುಗಳು ಏನು ಇಲ್ಲಿ ಮಹಾಕಾಳೇಶ್ವರ ಲಿಂಗ ಅಂತ ಪೂಜೆ ಮಾಡಿದ್ರು, ಅದೇ ಜಾಗದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ಶ್ರೀ ಸ್ವಾಮಿಯವರಿಗೆ ಶತರುದ್ರಯಾಗ ಮಹಾಹೋಮ ಕೂಡ ನಡೀತಾ ಇದೆ. ವಿಶೇಷವಾಗಿ ಈ ಹೋಮ ಇವತ್ತು ನೈಟ್ ಪೂರ್ತಿ ನಡೆಯುತ್ತೆ. ಸುಮಾರು ಇವತ್ತು ಸಂಜೆ ಒಂದು ಒಂಬತ್ತು ಗಂಟೆಗೆ ಶುರುವಾಗುವಂಥ ಹೋಮ ಬೆಳಿಗ್ಗೆ ಐದುವರೆಗೆ ಪೂರ್ಣಾಹುತಿಯೊಂದಿಗೆ ಮುಕ್ತಾಯ ಆಗ್ತದೆ. ಆಮೇಲೆ ಶ್ರೀ ಸ್ವಾಮಿಯವರಿಗೆ ಮಹಾಮಂಗಳಾರತಿಯ ನಂತರ ಭಕ್ತರಿಗೆ ವಿಶೇಷವಾದ ಒಂದು ದರ್ಶನಕ್ಕೆ ಅವಕಾಶ ಮಾಡಿಕೊಳ್ಳಲಾಗುತ್ತದೆ. ಈ ವಿಶೇಷ ಸ್ಥಳದಲ್ಲಿ ಗ್ರಾಮಸ್ಥರು ಸೇರಿಕೊಂಡು ಒಂದು ವಿಶೇಷವಾದ ಮಹಾಶಿವರಾತ್ರಿಯ ಸಂಭ್ರಮವನ್ನು ಆಚರಿಸ್ತಾ ಇದ್ದಾರೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಬೇರೆ ಊರ ಕಡೆಯಿಂದ ಬಂದಿರೋರೆಲ್ಲ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದಾರೆ. ಶಿವರಾತ್ರಿ ಆಗಿರೋದ್ರಿಂದ ಶ್ರೀ ಸ್ವಾಮಿಯವರ ದರ್ಶನ ಪಡೆಯೋದಕ್ಕೆ ಕ್ಯೂ ವ್ಯವಸ್ಥೆ ಮಾಡಲಾಗಿದೆ, ಯಾಕೆಂದರೆ ತುಂಬ ರಶ್ ಇದೆ. ಈಗ ನೀವು ನೋಡ್ತಾ ಇರುವಂಥದ್ದು ಜ್ಯೋತಿರ್ಲಿಂಗೇಶ್ವರ ಸ್ವಾಮಿ. ಈ ಜ್ಯೋತಿರ್ಲಿಂಗೇಶ್ವರ ಸ್ವಾಮಿ ಕೂಡ ವಿಶೇಷವಾದ ಅಲಂಕಾರವನ್ನು ಮಾಡಿ ಮಹಾಶಿವರಾತ್ರಿಯ ಪ್ರಯುಕ್ತ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಗ್ರಾಮದಲ್ಲಿರುವಂತಹ ಮೂರು ಒಂದು ದೇವಸ್ಥಾನ ಏನಿದೆ, ಗಂಗಾಧರೇಶ್ವರ, ಜ್ಯೋತಿರ್ಲಿಂಗೇಶ್ವರ ಮತ್ತು ಗಳಗನಾಥೇಶ್ವರ, ಎಲ್ಲ ಮೂರು ದೇವಸ್ಥಾನದಲ್ಲೂ ದರ್ಶನಕ್ಕೆ ಕ್ಯೂ ವ್ಯವಸ್ಥೆ ಮಾಡಲಾಗಿದೆ. ತುಂಬ ರಶ್ ಇದೆ. ನೋಡ್ತಕ್ಕಂಥ ಭಕ್ತಾದಿಗಳು ಸ್ವಲ್ಪ ಸಮಯ ಲೇಟ್ ಆದರೂ ಪರವಾಗಿಲ್ಲ, ನೈಟ್ ಎಲ್ಲ ಒಂದು ಹೋಮ ಇರೋದ್ರಿಂದ ಆರಾಮಾಗಿ ಸರ್ತಿ ಸಾಲಲ್ಲಿ ನಿಂತು ಸ್ವಾಮಿಯವರ ದರ್ಶನ ಪಡೆಯೋದು ಬೆಸ್ಟ್ ಅನಿಸ್ತದೆ.
ಜ್ಯೋತಿರ್ಲಿಂಗೇಶ್ವರ ಕ್ಷೇತ್ರದಲ್ಲಿದ್ದೀವಿ. ಆ ಕಡೆ ಇರೋದು ಗಣಗನಾಥೇಶ್ವರ ಸ್ವಾಮಿ. ಇವತ್ತು ಅರ್ಚಕರು ಮತ್ತು ಪುರೋಹಿತರಾದ ಸರ್, ನಿಮ್ಮ ಹೆಸರು?
ಕಾರ್ತಿಕ್ ಅಂತ.
ಕಾರ್ತಿಕ್ ಸರ್, ಯಾವ ರೀತಿ ಪೂಜಾ ಕಾರ್ಯಕ್ರಮಗಳು ಇವತ್ತು ಇದೆ?
ಸರ್, ಇವತ್ತು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಮಹಾಶಿವರಾತ್ರಿ, ಮಹಾಶಿವರಾತ್ರಿಯ ದಿವಸ ಈ ಕ್ಷೇತ್ರದಲ್ಲಿ ಆ ಯಾ- ಮೊದಲನೇ ರೀತಿ ಆ, ಯಾವ ರೀತಿ ನಾವು ನಡೆಸ್ಕೊಂಡ್ ಬರ್ತಿದ್ವೋ ಅದೇ ರೀತಿಯಾಗಿ ಇವತ್ತು ವಿಶೇಷವಾಗಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಸ್ವಲ್ಪ ಗಲಾಟೆ ಮಾಡಿ.
ಯಾಕೆಂದ್ರೆ ಈ ಕ್ಷೇತ್ರದಲ್ಲಿ ಇವತ್ತ ಏಕಾದಶ ರುದ್ರಯಾಗವನ್ನ ಪೂಜೆಯಾಗಿ ಕಾರ್ಯಕ್ರಮ ನೆರವೇರಿಸ್ತಾ ಇದೀವಿ. ಯಾಕೆಂದ್ರೆ ಈ ಲೋಕ ಕಲ್ಯಾಣಾರ್ಥವಾಗಿ ಜನಜಾನುಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ, ಮಳೆ ಮತ್ ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತ ಹೇಳಿ, ಆ, ಜನಗಳ ಅನುಗ್ರಹ ಜನಗಳ ಅನುಗ್ರಹದಿಂದ, ಸ್ವಾಮಿ ಅನುಗ್ರಹದಿಂದ ಜನಗಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಕ್ಷೇತ್ರದಲ್ಲಿ ಮಹಾರುದ್ರಯಾಗವನ್ನ ಇಟ್ಕೊಂಡಿದೀವಿ. ಯಾಕೆಂದ್ರೆ ಆ, ಅಲ್ಲಿ ನೋಡಿರ್ಬೋದು, ಆ ಕಡೆ ಸ್ವಾಮಿಯವರು ನಾಗಸಾಧುಗಳು ಹೇಳ್ದಂಗೆ ವಿಶೇಷವಾಗಿ ಸ್ವಾಮಿ ದರ್ಶನ ಮಾಡ್ತಾವ್ರೆ ಜನ. ಬೆಳಗ್ಗಿನಿಂದಲೂ ಸಾವಿರಾರು ಜನ ಭಕ್ತರು ಬಂದು ಹೋಗ್ತಾ ಇದ್ರು. ಇಲ್ಲಿ ಹೋಗಿ ಜ್ಯೋತಿರ್ಲಿಂಗದಲ್ಲಿ ಭಗವಂತನ ಆಶೀರ್ವಾದ ಪಡ್ಕೊಂಡು ಶಿವರಾತ್ರಿ ವಿಶೇಷವಾಗಿ ಕ್ಷೇತ್ರದಲ್ಲಿ ರುದ್ರಯಾಗವನ್ನ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಲೋಪದೋಷಗಳಿಲ್ಲ.
ಆ, ಪ- ಏಕಾದಶ ರುದ್ರ ಯಾಗವನ್ನ ಸಾಯಂಕಾಲ ಆ, ಈಗ ಗಂಗೆ ಪೂಜೆ ಎಂಟು ಗಂಟೆಗೆ, ಆಮೇಲೆ ಹತ್ತು ಗಂಟೆಯಿಂದ ಯಾಗ ಶುರುವಾಗುತ್ತೆ.
ಹಾ
ಯಾಗ ಶುರುವಾಗಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಾಮಿಗೆ ಮಹಾಪೂರ್ಣಾವತಿ, ನಂತರ ಮಹಾಮಂಗಳಾರತಿ, ಸಹಸ್ರ ಬಿಲ್ವಾರ್ಚನೆ.
ಹಾ ಹಾ ಅಂದ್ರೆ ಯಾಗ ಎಲ್ಲ ಕಂಪ್ಲೀಟ್ ಆಗೋದು ಆರು ಗಂಟೆ ಆಗ್ತದೆ.
ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತವರೆಗೂ ನಿರಂತರವಾಗಿ ರಾತ್ರಿ ಇಡೀ ಶಿವಧ್ಯಾನದಲ್ಲಿ ಮಹಾರುದ್ರಕ್ಕೆ ಸ್ವಾಹ
ಹಾ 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 ಇದೆಲ್ಲ ಯಾಗ ಮಾಡ್ತಿರೋದು ಕಂಪ್ಲೀಟ್ ಲೋಕ ಕಲ್ಯಾಣಾರ್ಥವಾಗಿ ಅಷ್ಟೇ.
ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತೇವೆ. ಈ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಮಳೆ ಬೆಳೆ ಚೆನ್ನಾಗಾಗ್ಲಿ, ಎಲ್ಲಾ ಪ್ರಾಣಿಗಳಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ, ಜನಗಳಿಗೆಲ್ಲ ಆಶೀರ್ವಾದ ಸಿಗ್ಲಿ ಭಗವಂತನಿಂದ ಅಂತ ಹೇಳಿ ಕ್ಷೇತ್ರದಲ್ಲಿ ವೀರಭದ್ರ ಸ್ವಾಮಿ ಇದೆ, ಆ ಸ್ವಾಮಿಯನ್ನ ಮುಂದೆ ಇಟ್ಕೊಂಡು ಈ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀವಿ.
ಹಾ ಹಾ.
ಈಗ ನೀವು ನೋಡ್ತಾ ಇರುವಂಥದ್ದು ಹೆಗ್ಗೆರೆಯ ವೀರಭದ್ರೇಶ್ವರ ಸ್ವಾಮಿ. ಈ ಸ್ವಾಮಿಯ ಸಮ್ಮುಖದಲ್ಲೇ ಈ ಯಜ್ಞ ಹೋಮಾದಿಗಳನ್ನು ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಗಳಗನಾಥೇಶ್ವರ ಕ್ಷೇತ್ರಕ್ಕೆ ತುಂಬ ಜನ ರಶ್ ಇದೆ. ಏಕೆಂದರೆ ಎಲ್ಲ ಶಿವರಾತ್ರಿ ಪ್ರಯುಕ್ತ ಸ್ವಾಮಿ ದರ್ಶನ ಪಡೆಯಲಿಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ಸ್ಪರ್ಶ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅದು ಇಲ್ಲಿನ ತುಂಬ ವಿಶೇಷ ಅನ್ಕೋಬೋದು. ನೀವು ಎಲ್ಲ ಕೂಡ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಸ್ವಾಮಿ ದರ್ಶನ ಮಾಡಿ. ವೀಕ್ಷಕರೇ ನೋಡಿ ಯಾವ ರೀತಿ ದರ್ಶನ ವ್ಯವಸ್ಥೆಗೆ ತುಂಬ ಕ್ಯೂ ಇದೆ ಅನ್ನೋದನ್ನು. ನೀವು ಆರಾಮಾಗಿ ಸುಮಾರು ಹೊತ್ತು ಹೋಮ ಇರೋದ್ರಿಂದ ಆರಾಮಾಗಿ ಹೋಗಿ ದರ್ಶನ ಪಡೀರಿ. ನೈಟೆಲ್ಲ ದರ್ಶನಕ್ಕೆ ಅವಕಾಶ ಇರ್ತದೆ.
ಹೇಳಿ ಸರ್.
ಸರ್, ಹೆಗ್ಗೆರೆಗೆ ದೇವಸ್ಥಾನ ದರ್ಶನಕ್ಕೆ ಅಂತ ಬಂದು ಸಖತ್ ರಶ್ ಐತೆ.
ಹಾ ಹಾ
ರಾತ್ರಿ ಎಲ್ಲ ಹೋಮ ಇರುತ್ತಂತೆ.
ಹ್ಮ್
ಸಖತ್ ಜನ ಇವತ್ತು ಶಿವರಾತ್ರಿ ಹಬ್ಬ ಬೇರೆ.
ಹ್ಮ್ ಹ್ಮ್
ಇಷ್ಟೊಂದು ಜನ ಆಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ನಮಗೂ ದರ್ಶನ ಆಗಿಲ್ಲ, ಕಾಯ್ತಾ ಇದೀವಿ.
ಹ್ಮ್ ಹ್ಮ್
ನಮ್ಗೇನೋ ಇಲ್ಲೇ ಹತ್ರ, ನಾಳೆ ಬಂದು ದರ್ಶನ ಮಾಡ್ಕೊಂತೀವಿ. ದೂರದಿಂದ ಬಂದಿರೋ ಭಕ್ತಾದಿಗಳು ದರ್ಶನ ಮಾಡ್ಕೊಂಡು.
ನೈಟ್ ಎಲ್ಲ ದರ್ಶನ ಇರುತ್ತಂತಲ್ಲ?
Sir, twenty four into seven ಇವತ್ತು ನಾಳೆ, sorry twenty four into twenty four hour ಇದ್ದೇ ಇರ್ತದೆ ದರ್ಶನ.
ಹ್ಮ್ ಹ್ಮ್.
ಬಂದು ಮಾಡ್ಕೊಂಡು ಹೋಗ್ಬೋದು. ಬಟ್ ರಶ್ ಐತೆ, ಜನ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಬರೋದು ಉತ್ತಮ.
ಪ್ರಿಯ ವೀಕ್ಷಕರೇ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ವಿಡಿಯೋದೊಂದಿಗೆ ತಮ್ಮ ಮುಂದೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ವಂದನೆಗಳು. ಶರಣು ಶರಣಾರ್ಥಿ. ಶುಭ ದಿನ.